Sanjevani.
ಮದ್ದಿಲ್ಲ. ಅವರೇನಾದರೂ ಕಾನೂನುಬದ್ಧವಾಗಿ ಸರ್ಕಾರ ಮಾಡ್ತಾ ಇದ್ದೀವಿ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ನಮ್ಮಲ್ಲಿ ಗೌರವ ಇದೆ ಅನ್ನೋದಿದ್ರೆ ಅವ್ರು ಮಾಡಬೇಕಾಗುತ್ತೆ. ನಮ್ಗೆ ಯಾವುದು ಗೌರವ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೂ ಗೌರವ ಇಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಗೌರವ ಇಲ್ಲ ಅಂತ ಅವ್ರು ಹೇಳ್ಕೊಂಡು ಮಾಡೋದಾದ್ರೆ ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ನಮ್ಮ ನ್ಯಾಯಬದ್ಧ ಹೋರಾಟವನ್ನು ನಾವು ಮುಂದುವರಿಸಬೇಕಾಗತ್ತೆ. ಇವತ್ತು ಸಚಿನ್ ಪಾಂಚಾಳ್ ಅವರಿಗೆ ನ್ಯಾಯ ಕೊಡಬೇಕಾಗಿದೆ, ಆ ಫ್ಯಾಮಿಲಿಗೆ ನ್ಯಾಯ ಕೊಡಬೇಕಾಗಿದೆ. ಇದರಲ್ಲಿ ಏನೋ ಹನಿ ಟ್ರಾಪನ್ ಕೇಸ್ ಇದೆ, ಅದನ್ನು ಇನ್ವೆಸ್ಟಿಗೇಷನ್ ಮಾಡಬೇಕಾಗಿದೆ. ಇದರಲ್ಲಿ ಸುಪಾರಿ ಕಿಲ್ಲರ್ನ ಸೋಲಾಪುರದಿಂದ ಮಾಡಿಕೊಳ್ಳುವಂಥ ವಿಚಾರ ಇದೆ. ಅದರಿಂದ ಇಂಟರ್ ಸ್ಟೇಟ್ ಆಗೋದ್ರಿಂದ CBI ಕೊಡಬೇಕು. ಅಷ್ಟು ಪ್ರಬುದ್ಧತೆ ಅವ್ರಿಗಿಲ್ವಾ? ಜ್ಞಾನ ಇಲ್ವಾ? ಇದೆ ಅವ್ರಿಗೆ. ಆದರೆ ಉದ್ದಟತನ ಮಾಡಿದ್ರೆ ಅದಕ್ಕೆ ಬೆಲೆ ಕೊಡಬೇಕಾಗತ್ತೆ, ಬೆಲೆ ತೆರಬೇಕಾಗತ್ತೆ.
ಅಲ್ಲ ಸರ್, ಅವ್ರು ಮಾಡ್ಲಿಕ್ಕೆ
ಅಲ್ಲ, ತನಿಖೆ ಮಾಡ್ತೀವಿ, CID ಕೊಟ್ಟಿದ್ದೀವಿ, ಆಲ್ರೆಡಿ ತನಿಖೆ ಆಗ್ತಾ ಇದೆ ಅಂತ. CID ಕೊಟ್ಟಿರೋದಿದೆ, ತನಿಖೆ ಮಾಡಲಿ.
ಎಷ್ಟು CID ರಿಪೋರ್ಟ್ಗಳು ಬಂದ್ಬಿಟ್ಟು ಇವರೆಲ್ಲ ಜೈಲಿಗೆ ಹೋಗಿದ್ದಾರೆ. ಇದೇ ವಾಲ್ಮೀಕಿ ನಿಗಮದ್ದು 187 ಕೋಟಿ ನುಂಗಿದಾಗ ಸೂಸೈಡ್ ಮಾಡ್ಕೊಂಡಾಗ ಚಂದ್ರಶೇಖರ್ ಇವ್ರ ಮಂತ್ರಿಗಳ ಹೆಸರು ಮತ್ತೆ ಚೇರ್ಮನ್ ಹೆಸರು ಬರೆದಿದ್ರು. ನಿಮ್ಮ ರಿಪೋರ್ಟಲ್ಲಿ ಅವ್ರ ಹೆಸರೇ ಇರಲಿಲ್ಲ. ಅಂದ್ರೆ ಕ್ಲೀನ್ ಚಿಟ್ ಕೊಡಕ್ಕೆ ಒಂದು ಮಾಡ್ಕೊಂಡಿದ್ದೀರಿ. ಆ ಕಾರಣದಿಂದ ಇದನ್ನು ಒಪ್ಪಲಿಕ್ಕಾಗಲ್ಲ, CBI ಕೊಡಲೇಬೇಕು. ನಮ್ಮ ಹೋರಾಟ ನಡೀತದೆ.
ಅಲ್ಲ, ನೀವು ಹೋರಾಟ ಮಾಡ್ತಿದ್ರೆ ಅವ್ರು ನಿಮಗೆ ಬರ್ತಾ ಇದ್ದಾರೆ, ಹಂಗಾಗಿ ಅವ್ರು ನಂಬಿಸ್ಲಿಕ್ಕೆ ಆಗಲ್ಲ. ತಂಪು ಪಾನೀಯ ವ್ಯವಸ್ಥೆಯನ್ನು ಮಾಡ್ತೀವಿ, ರೆಡ್ ಕಾರ್ಪೆಟ್ ಹಾಸಿ ಅವರನ್ನ ಸ್ವಾಗತ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅವರೆಲ್ಲ ಅಲ್ಲಲ್ಲ, ಅವರೆಲ್ಲಿರೋದು? ಅವರು ಬೆಂಗಳೂರಲ್ಲಿ ಇರೋದು. ಅವರೇನು ಗುಲ್ಬರ್ಗದಲ್ಲಿ ಇಲ್ಲ. ಅವರು ಸುಮ್ಮನೆ ಟೂರ್ ಬರೋದು. ಅವರು ವಾರಕ್ಕೋ 15 ದಿವಸಕ್ಕೂ ಒಂದ್ಸಾರಿ ಟೂರ್ ಬರ್ತಾರೆ. ಆವಾಗ ಬಿಸಿಲು ತಪ್ಪಿಸ್ಕೊಂಡು ಯಾಕೆ ಹೊರಟೋಗಿದ್ದಾರೆ ಅವರು? ನಮಗೇನು ಬೇಕಾಗಿಲ್ಲ, ನಾವು ಅವ್ರ ಮನೆಗೆ ಸಂಬಂಧ ಬೆಳೆಸಕ್ಕೆ ಹೋಗ್ತಾ ಇಲ್ಲ. ನಮ್ಗೆ ಅವ್ರು ಎಳ್ನೀರು ಬೇಕಾಗಿಲ್ಲ, ಮಜ್ಜಿಗೆನೂ ಬೇಕಾಗಿಲ್ಲ, ಯಾವುದು ರೆಡ್ ಕಾರ್ಪೆಟು ಬೇಕಾಗಿಲ್ಲ, ಸ್ಯಾಮಿಯಾನೂ ಹಾಕೋದು ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಆ ಬಡವರ ಇದು ಪ್ರಾಣ ತ್ಯಾಗಕ್ಕೆ ನಮಗೆ ನ್ಯಾಯ. ಅದೇ
ಸರ್, ಈಗ ಅವ್ರು CBI.
ಭವಿಷ್ಯ ಯಾವ ರೀತಿ ಇರುತ್ತೆ ಸರ್?
ಅಂತ ಇವತ್ತು ಬೀದರ್ನಲ್ಲಿ ಮಾತ್ರ ಅಥವಾ ಗುಲ್ಬರ್ಗದಲ್ಲಿ ಮಾತ್ರ ಇತ್ತು. ನೀವು ಅದನ್ನು ಒಪ್ಪಲಿಲ್ಲ, ನೀವು ಮುಂದುವರಿಸಲಿಲ್ಲ, ಮಾಡಲಿಲ್ಲ, ನ್ಯಾಯ ಕೊಡಲಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಬೇಕಾಗ್ತದೆ.
ರಾಜೀನಾಮೆ ಕೊಡೋವರೆಗೂ ಬಿಡೋದಿಲ್ಲ.
ಇಲ್ಲ, ಮಾಡಲೇಬೇಕಾಗತ್ತೆ. ಇಲ್ಲಾಂದ್ರೆ ನ್ಯಾಯ ಎಲ್ಲಿ ಸಿಗುತ್ತೆ? ನ್ಯಾಯ ಸಿಗುತ್ತೆ
ಅಲ್ಲ, ಪ್ರಿಯಾಂಕ್ ಅವ್ರು ಬರೀ ಏನಂದ್ರೆ ಅದ್ರಲ್ಲಿ ಪರ್ಟಿಕ್ಯುಲರ್ ಅವ್ರಿಗೆ ಭೇಟಿ ಆಗಿದೆ ಅಂತ, ಬಟ್ ಈಶ್ವರಪ್ಪ ಪ್ರಕರಣದ ರೀತಿ ಅಲ್ಲ ಅಂತ ಅವ್ರು ಹೇಳ್ತಾರೆ.
ನೋಡಿ. ಹೋಲಿಕೆ ಬೇಕಿಲ್ಲ, ನಿಮ್ಮ ಹೆಸರು ಪ್ರಸ್ತಾಪ ಆಗಿದ್ರೆ ಸಾಕು. ಅದರಲ್ಲಿ ಒಂದೊಂದು ಸಾರಿ ಯಾವ FIR ಅಲ್ಲೂ ಹೆಸರಿರಲ್ಲ, ಯಾವ ಡೆತ್ ನೋಟಲ್ಲೂ ಹೆಸರಿರಲ್ಲ. ಇನ್ವೆಸ್ಟಿಗೇಷನ್ ಮಾಡಿದ ಮೇಲೆ ಕೆಲವು ಹೆಸರುಗಳು ಬಂದ್ಬಿಡ್ತವೆ. ಅವ್ರಿಗೆ ಶಿಕ್ಷೆ ಆಗಲ್ವಾ? ಆಗುತ್ತೆ. ಅಂದಮೇಲೆ ಇದು ಅಷ್ಟಾದರೂ ಇದೆಲ್ಲ ಅದೇ, ಅದಕ್ಕೆ ನೀವು ಜವಾಬ್ದಾರಿ ಹೊತ್ಕೊಳ್ಬೇಕಾಗತ್ತೆ, ಮಾಡಬೇಕಾಗತ್ತೆ. ಸಾಕ್ತಾ ಇರೋದು, ಸಲ್ಲಿಸ್ತಾ ಇರೋದು ಪ್ರಿಯಾಂಕ ಖರ್ಗೆ ಅವರು ಅಂತ ನೇರವಾಗಿ ಹೇಳಿದ್ದಾರೆ. ಕರ್ಕೊಂಡಾಗ ಅವ್ರಿಗೆ ನೀವೇ ಭೇಟಿ ಮಾಡಿಸಿದ್ರಿ, ಫೋನ್ಗಳು ಮಾಡಿಸಿದ್ದೀರಿ, ಸೆಕ್ರೆಟರಿಗಳಿಗೆ ಅವ್ರಿಗೆ ಹಣ ಕೊಡಿಸಿದ್ದೀರಿ, ಕಾಂಟ್ರಾಕ್ಟ್ ಕೊಡಿಸಿದ್ದೀರಿ. ಇದೆಲ್ಲ ಇನ್ವಾಲ್ವ್ಮೆಂಟ್ ಇಲ್ವಾ?
ಓಕೆ.